ನೀ ಹತ್ತಿ ಅಂತ ನಾನು ನಿಂತೇನೆ, ನೀ ಫೋನ್ ಹಿಡ್ಕೊಂಡು ನೀನಿಲ್ಲ. ನೀ ಹತ್ತಿ ಅಂತ ನಾನು ನಿಂತೇನೆ, ನೀ ಫೋನ್ ಹಿಡ್ಕೊಂಡು ನಿಂತಿ. ತಗೋ ಬಿಳೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಹೋಗ್ತಾ ಇರೋದು ಹುಬ್ಳಿಗೆ. ಸಂಡೇ ಬೈಕ್ ಮೇಳ ಇರುತ್ತೆ. ಸಂಡೇ ಬೈಕ್ ಮೇಳಕ್ಕೆ ಹೊಂಟೇನಿ. ನಮ್ಮ ಫ್ರೆಂಡಿಗೆ ಒಂದು ಗಾಡಿ ತೊಗೊಳೋದೈತಿ ಸೆಕೆಂಡ್ ಹ್ಯಾಂಡ. ಸೊ ಅದು ಪ್ರತಿ ರವಿವಾರ ಹುಬ್ಳಿ ಒಳಗೆ ಇರ್ತೈತಿ. ದಾಕಪ್ಪ ಸರ್ಕಲ್ ಅಂತೈತಿ. ಆ ದಾಕಪ್ಪ ಸರ್ಕಲ್ನಾಗ ಪ್ರತಿ ರವಿವಾರಕ್ಕೊಮ್ಮೆ ಸೆಕೆಂಡ್ ಹ್ಯಾಂಡ್ ಗಾಡಿದು ಮೇಳ ಹಚ್ಚಿರ್ತಾರೆ. ನೀವು X L T V S X ಎಲ್ದಿಂದ ಹಿಡಿದು Royal Enfield, R S, Pulsar, N S ಯಾವ ಬೈಕ್ ಬೇಕು ಎಲ್ಲ ಸಿಗ್ತೈತಿ. ಆದ್ರೆ ನಮಗೆ ಬೇಕಾಗಿರೋದು ಎಕ್ಸ್ ಪ್ಲಸ್, ಹೀರೋದು ಎಕ್ಸ್ ಪ್ಲಸ್ ಬೈಕ್ ಬೇಕಾಗೈತಿ. ಸೊ ಅದನ್ನು ನೋಡಕ್ಕೆ ಹೊಂಟೇವಿ. ಅಲ್ಲಿ ಹೋದ್ಮೇಲೆ ಗೊತ್ತು ನೋಡೋಣ, ಅಲ್ಲಿ ಸಿಕ್ಕರೆ ಹಂಗೆ ಎಷ್ಟು ಅಮೌಂಟ್, ಎಷ್ಟು ವರ್ಷದ ಗಾಡಿ, ಎಷ್ಟು ಯೂಸ್ ರನ್ ಆಗೈತಿ ಎಲ್ಲ ನೋಡಿ ಆಮೇಲೆ ಮುಂದೆ ನೋಡ್ಬೇಕು ಸಿಗ್ತೈತೋ ಇಲ್ಲೋ. ಅದು ಎಕ್ಸ್ ಪ್ಲಸ್ ಆಲ್ಮೋಸ್ಟ್ ಅಲ್ಲಿ ಭಾಳ ಅಂದ್ರೆ ಕಡಿಮೆ ಸಿಗೋದು. ಉಳ್ಕಿದ್ದು Dio, H F Deluxe, Splendor ಈ ಗಾಡಿಗಳು, ಶೈನ್ ಈ ಗಾಡಿಗಳು ಭಾಳ ಸಿಗ್ತಾವೆ ಅಲ್ಲಿ ಹುಬ್ಳಿ ಒಳಗೆ. ಒಂದು ಸಲ ಹೋಗಿದ್ದೆ ನಾನು ಲಾಸ್ಟ್ ಟೈಮ್, ಆವಾಗ ಬರೀ ಅವ ಇದ್ದು, ಎಲ್ಲಿ ನೋಡಿದ್ರು ಅವ ಇದ್ದು. ಪ್ಲಾಟಿನಾ ಅವ ಬೈಕ್ ಭಾಳ ಸಿಗೋದು. ಬೆಳಿಗ್ಗೆ ಈಗ ಹೆಚ್ಚು ಕಡಿಮೆ ಒಂಬತ್ತು ಆಗೈತಿ. ಬೆಳಿ ಬೆಳಿಗ್ಗೆ ಹೋದ್ರೆ ಚಲೋ ಅಂತೇಳಿ ನಾವು ಜಲ್ದಿನೇ ಹೊಂಟೇವಿ. ನೋಡಿ ನೋಡಿ ಡ್ರೈವಿಂಗ್ ಕಲ್ಸೋದ್ರ ಮೇನ್ ಹೈವೇದಾಗ ಕಲಿಸ್ತಾರೆ ಯಾರಾರೆ. ಹಿಂಗಿರೋದಕ್ಕನ ಅರ್ಧ ಆಕ್ಸಿಡೆಂಟ್ ಆಗೋದು. ಎಲ್ಲರೂ ಖಾಲಿ ಇರೋ ಜಾಗದಾಗ ಕಲಿಸಿ ಆಮೇಲೆ ಮೇನ್ ಹೈವೇಗೆ ಬರ್ಬೇಕು. ಇವರೇನಿಲ್ಲ, ಮೇನ್ ಹೈವೇದಾಗನ ಕಲ್ಸಕ್ಕೆ ಶುರು ಮಾಡ್ಯಾರ. ಏನು ಹೇಳೋದು ಇಂಥವ್ರಿಗೆ. ಇದನ್ನು ನೋಡಿರಿ, ರಾಯಾಪುರದ ಇಸ್ಕಾನ್ ಟೆಂಪಲ್. ಜೈ ಶ್ರೀ ಕೃಷ್ಣ, ಜೈ ಶ್ರೀ ಕೃಷ್ಣ ಅಂಥೇಳಿ ಮುಂದೆ ಹೋಗೋಣ ಹುಬ್ಳಿ ಚಲೋ ಗಾಡಿ ಹುಡ್ಕಾಕ. ವಾತಾವರಣ ತಂಪೈತಿ ಇವತ್ತು. ಇಲ್ಲಾಂದ್ರೆ ಇಷ್ಟು ಬಿಸಿಲು ಹೊಡ್ಯಾತಿತ್ತು. ನಲ್ವತ್ತ ಎರಡು, ನಲ್ವತ್ತ್ಮೂರು, ನಲ್ವತ್ತು ಡಿಗ್ರಿ ಸೆಲ್ಸಿಯಸ್ ಹೀಟ್ ಇತ್ತು, ಬಿಸಿ ಇತ್ತು ತಾಪಮಾನ. ಈಗ ಒಂದು ಎರಡು ಮೂರು ದಿನ ಮಳೆ ಆಗೋದ್ರಿಂದ ಮೋಡ ಮುಸುಕಿದ ವಾತಾವರಣ ಶಾಂತ ಐತಿ, ತಂಪೈತಿ. ಯಾಕಂದ್ರೆ ಈ ಟೈಮಿಗೆ ಪೂರ್ತಿ ರಣ ರಣ ಬಿಸಿಲು ಇರ್ತಿತ್ತು, ಹೊರಗೆ ಬರಾಕೆ ಮನಸ್ಸು ಬರ್ತಿರ್ಲಿಲ್ಲ, ಅಷ್ಟು ಬಿಸಿಲು ಇರ್ತಿತ್ತು. ಬಟ್ ಯಾಕೋ ಒಂದು ಸ್ವಲ್ಪ ಈಗ ಒಂದು ತಂಪಾಗೈತೆ ಮಳೆ ಅದು ಆಗಿ. ನಿನ್ನೆನಕಿ ಜಾಸ್ತಿ ಜಬರ್ದಸ್ತ್ ಮಳೆ ಆಗೈತಿ ಧಾರವಾಡದಾಗ. ಸೊ ಈ ರೋಡ್ ಆಜು ಬಾಜು ನಿಂತಿದ್ರೆ ನೀರು ರಾಡಿ ಮೇಲೆ ಗೊತ್ತಿಡಿಬೇಕು ನೀವು ಎಷ್ಟು ಮಳೆ ಆಗೈತೆ ಅಂತೇಳಿ. ಜಾಸ್ತಿ ಮಳೆ, ಭಾಳ ಮಳೆ ಆದರೆ ಇಲ್ಲೆಲ್ಲ ನೀರು ನಿಂತು ಬ್ಲಾಕ್ ಆಗತ್ತೆ ರೋಡ್. ಅದ್ರದ್ದು ಎಲ್ಲ ಇದು ಮಣ್ಣು, ರಾಡಿ ಮಣ್ಣು ಅದು ಅಷ್ಟೆ.
ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ ಕಡೆ ರಿಂಗ್ ರಿಂಗ್ ಫ್ಲೈಓವರ್ ಬರೋದು ಕಾರಣಕ್ಕೆ ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ನಡೆದ್ಬಿಟ್ಟೈತಿ ಪೂರ್ತಿ. ಚೆನ್ನಮ್ಮ ಸರ್ಕಲಿಂದ ಈ ಕಡೆ ಇಲ್ಲಿಂದ ಮೇನ್ ಸ ಚೆನ್ನಮ್ಮ ಸರ್ಕಲಿಗೆ ಹೋಗೋ ದಾರಿ ಇದೆ. ಪೂರ್ತಿ ರೊಟೇಷನ್ ಚೇಂಜ್ ಆಗೈತಿ. ಒಳಗೆ ಸುತ್ತ ಹೊಡೆದು ಹೋಗ್ಬೇಕು ಸಿಟಿ ಒಳಗೆ. ಅಂದ್ರೆ ದಾರಿ ಇಲ್ಲೇ ಮೊದಲು ರೈಟಿಗೆ ಹೋಗೋದಿತ್ತು, ಬಟ್ ಈಗ ಹಂಗಲ್ಲ. ಅಲ್ಲಿ ಮುಂದೆ ಹೋಗಿ ಸ್ವಲ್ಪ ಮುಂದೆ ಹೋಗಿ ಅಲ್ಲಿಂದ ರೈಟ್ ತೊಗೊಂಡು ಸುತ್ತ ಹೊಡೆದು ಬರ್ಬೇಕು ಅದು ಚೆನ್ನಮ್ಮ ಸರ್ಕಲಿಗೆ ಬರ್ಬೇಕಂದ್ರೆ. ಎಲ್ಲ ಕಡೆ ಸುತ್ತಮುತ್ತಲು ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ನಡ್ದೈತಿ. ಇಲ್ಲಿಂದ ಫ್ಲೈಓವರ್ ಅಂತ ಶುರು ಮಾಡ್ಯಾರದ. ಇಲ್ಲಿಂದ ಫ್ಲೈಓವರ್ ಆಗೋದು, ಈ ಫ್ಲೈಓವರ್ ಹೋಗಿ ಅದು ಚೆನ್ನಮ್ಮ ಸರ್ಕಲ್ ಕಡೆ ಏನು ರಿಂಗ್ ಫ್ಲೈಓವರ್ ಬರ್ತೈತಲ್ಲ ಸುತ್ತಲೂ ಸ್ಟ್ಯಾಚ್ಯೂ ಸುತ್ತಲೂ, ಅದಕ್ಕೆ ಹೋಗಿ ಕನೆಕ್ಟ್ ಆಗೋದು ಇನ್ನದು. ಅದು ಇನ್ನೂ ಪೂರ್ತಿ ಕಂಪ್ಲೀಟ್ ಯಾವಾಗ ಆಗ್ತೈತೋ, ಅದಾದ್ಮೇಲೆ ಹೆಂಗೆ ಕಾಣ್ತೈತೆ ಆವಾಗ ನೋಡ್ಬೇಕು. ನಾವೀಗ ಚೆನ್ನಮ್ಮ ಸರ್ಕಲ್ಲಿಂದ ಇಲ್ಲಿ ಮುಂದೆ ರೈಟಿಗೆ ಹೋಗ್ಬೇಕು, ಸಾರಿ ಲೆಫ್ಟಿಗೆ ಹೋಗ್ಬೇಕು. ಅಂದ್ರೆ ಡಾಕಪ್ಪ ಸರ್ಕಲ್ಗೆ ಹೋಗ್ಬೇಕು. ಮೊದಲು ಕಮರಿಪೇಟೆ ಪೊಲೀಸ್ ಸ್ಟೇಷನಿಗೆ ಹೋಗ್ಬೇಕು. ಕಮರಿಪೇಟೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಅದೇ ಲೈನ್ಯಾಗ ಅಲ್ಲೇ ಅದೇ ರೋಡ್ಲೇ ಮುಂದೆ ಹೋಗ್ಬೇಕು. ಸ್ವಲ್ಪ ಮುಂದೆ ಹೋಗಿ, ಮುಂದಂದ್ರೆ ಇದು ಪುನಃ ಬೆಂಗಳೂರು ಬೈಪಾಸಿಗೆ ಹೋಗೋ ರೋಡಿಗೆ ಮುಂದೆ ಹೋಗಿ ರೋಡ್ ಹಿಡ್ಕೊಂಡು ಹೋಗಿ ಅಲ್ಲಿಂದ ಲೆಫ್ಟ್ ತೊಗೋಬೇಕು. ಅಲ್ಲೇ ಇರೋದು ಡಾಕಪ್ಪ ಸರ್ಕಲ್. ಬೈಕ್ ಮೇಳ ಅಂತ ಅಲ್ಲಿ ಬೈ ಚಾನ್ಸ್ ನೀವು ಯಾರಿಗೆ ಗೊತ್ತಾಗಲಿಲ್ಲ ಅಂದ್ರೆ ಅಲ್ಲಿ ಬಂದು ನೀವು ಇಲ್ಲಿ ಬೈಕ್ ಮೇಳ ಇರ್ತೈತಲ್ಲ ರೀ ಸಂಡೇಕೊಮ್ಮೆ ಅಂತಂದ್ರೆ ಯಾರಾದರೂ ಹೇಳ್ತಾರೆ ದಾರಿ. ಇದು ನೋಡ್ರಿ ಕಮರಿಪೇಟೆ ಪೊಲೀಸ್ ಸ್ಟೇಷನ್. ಇದ್ರ ಬಾಜುಕಿನ ರೋಡ್ ಬಿಡೋದು. ಹಿಂಗೆ ಹೋದ್ರೆ ನಿಮಗೆ ಸಿಗ್ತೈತಿ ಮುಂದೆ. ಬಟ್ ಜಲ್ದಿ ಅಲ್ಲಿ ಇದಕ್ಕೆ ಡಾಕಪ್ಪ ಸರ್ಕಲ್ ಹೋಗೋದಂದ್ರೆ ಇನ್ನು ಸ್ವಲ್ಪ ಮುಂದೆ ಬರ್ಬೇಕು. ಇಲ್ಲಿಂದ ಒಂದು ಎರಡು ನೂರು ಮುನ್ನೂರು ಮೀಟ್ರ್ ಒಂದು ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಒಂದು ಲೆಫ್ಟಿಗೆ ರೋಡ್ ಬರ್ತೈತಿ. ಲೆಫ್ಟಿಗೆ ರೋಡ್ ಬಂತ ಅಲ್ಲಿಂದನೇ ಸ್ಟಾರ್ಟ್ ಮೇಳ, ಬೈಕ್ ಮೇಳ ಸ್ಟಾರ್ಟಿಂಗ್ನಿಂದನೇ ಹಚ್ಚಿರ್ತಾರೆ. ಹಿಂಗೆ ಹೋದ್ರೆ ಬರ್ತೈತಿ, ಆದ್ರೆ ದಾರಿ ಮುಂದೈತಿ ಪಕ್ಕ ಇದು ಮೇಳಕ್ಕೆ ಹೋಗೋದು. ಅದು ಹೋಗಿ ಮತ್ತೆ ಅಲ್ಲಿ ತಿರುಗಿ ಸುತ್ತೋಡೋದು ಅಲ್ಲೇ ಬರ್ಬೇಕು ನೀವು. ಇಲ್ಲೇ ಇಲ್ಲಿ ಲೆಫ್ಟ್ ತೊಗೊಂಡು ಇಲ್ಲಿಂದನ ಮೇಳ ಶುರು. ಆಜು ಬಾಜು ಬೈಕ್ ಹತ್ತಿದ್ದು ಕಾಣ್ತಾವ ನೀವು ಅಲ್ಲಿ ಮುಂದೆ.
ಇದು ಬೈಕ್ ಮೇಳ. ನೀವು ಯಾಕಡೆ ನೋಡ್ತೀರ ಆ ಕಡೆ ಎಲ್ಲ ಬರೀ ಬೈಕ ಕಾಣ್ತಾವೆ. ಸುತ್ತಮುತ್ತಲು ಬೈಕಿನ ಅಂಗಡಿಗಳು, ಕನ್ಸಲ್ಟೆಂಟ್, ಯಾಕಡೆ ನೋಡ್ತೀರ ಆ ಕಡೆ ನಾಲ್ಕು ದಿಕ್ಕಿಗೂ ಬೈಕಿನ ಅಂಗಡಿಗಳು ಕಾಣ್ತಾವೆ. ಯಾವ ರೀತಿ ಬೈಕ್ ಆ ರೀತಿ. ಇಪ್ಪತ್ತು ಹದಿನೈದು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ, ಒಂದು ವರ್ಷದ ಗಾಡಿ, ಎರಡು ವರ್ಷದ ಗಾಡಿ, ಮೂರು ವರ್ಷದ ಗಾಡಿ, ತರ್ಡ್ ಓನರು, ಫಸ್ಟ್ ಓನರು. ಮೊದ್ಲು ನಮ್ಮ ಬೈಕ್ ಒಂದು ಸ್ವಲ್ಪ ಹೊರಗೆ ದೂರ ಹಚ್ಚಿ ಬರೋಣ. ಆಮೇಲೆ ಏನೋ ಅಂತಾರೆ, ಇಲ್ಲೇ ಎಲ್ಲೇ ಹೆಚ್ಚಿರ ನಾವು ಮಾರಾಕ ಹಚ್ಚೇವು ಗಾಡಿ ಅಂತೇಳಿ ತೊಗೊಂಡು ಯಾರ್ಯಾರ ಗಾಡಿ ಮಾರಿ ಗಾಡಿ ಇಲ್ದಂಗೆ ಹೋಗೋದಾಯ್ತು. ಗಾಡಿ ಮಾರಕ್ಕೆ ತೊಗೊಳಕ್ಕೆ ಬಂದು ನಮ್ಮ ಗಾಡಿ ಮಾರಿ ಹೋಗೋದು ಬೇಡ. ಇಲ್ಲಿ ದೂರ ಹಚ್ಚೋಣ, ಸ್ವಲ್ಪ ಸೈಡ್ ಹಚ್ಚಿ ಮುಂದೆ ಹೋಗಿ ಗಾಡಿ ರಿಸರ್ಚ್ ಮಾಡೋಣ. ಎಲ್ಲ ಸುತ್ತಮುತ್ತಲು ಅವ, ಎಲ್ಲಿ ನೋಡಿದ್ರೆ ಅಲ್ಲಿ bike bike bike, scooty, bike, Dio ಭಾಳ ಕಾಣ್ತಾವೆ. ಡಿಯೋ ಆಗ್ಬೇಕು, Platina plus, Splendor plus, Activa Access one twenty five ಸಿಗ್ತೈತಿ. ಅವು ಭಾಳ ಸಿಗುವು ಅಂದ್ರೆ ಈ ಕಡೆ ಪೂರ್ತಿ ಓಣಿನೂ ಅದ.
ಇಷ್ಟು ದೊಡ್ಡ ಮೇಳ ಒಳಗೆ ನಮಗೆ ಬೇಕಾಗಿರೋ ಗಾಡಿ ಎಕ್ಸ್ ಪ್ಲಸ್ ಬರೀ ಮೂರು ಅದಾವೆ. ಮೂರಾಗ ಮೂರು ಗಾಡಿಗೆ ಒಂದು ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ರೇಟ್ ಹೇಳತ್ತಾರೆ.
ವಿಡಿಯೋ ಮಾಡೋಕೆ ಫೋಟೋ ಹೊಡ್ಯಾಕೆ ಅದು ಬಿಡಲಿಲ್ಲ. ಸೊ ಹಿಂಗಾಗಿ ನಾನು ಜಾಸ್ತಿ ವಿಡಿಯೋದು ಮಾಡಿಲ್ಲ. ಮೂರು ಗಾಡಿ ಅದಾವೆ. ಒಂದು ಗಾಡಿ ಎರಡು ಸಾವಿರದ ಇಪ್ಪತ್ತೊಂದು, ಒಂದು ಲಕ್ಷದ ನಲ್ವತ್ತು ಸಾವಿರ ರೇಟ್. ಆಮೇಲೆ ಅದಕ್ಕೆ ಇಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಓಡೈತಿ. ಒಂದು ಇಪ್ಪತ್ತೆರಡು ಸಾವಿರ ಇಪ್ಪತ್ತು ಕಿಲೋಮೀಟ್ರ್ ಇಪ್ಪತ್ತು, ಅದು ಬರೀ ಇಪ್ಪತ್ತು ಕಿಲೋಮೀಟ್ರ್, ಇಪ್ಪತ್ತು ಸಾವಿರ ಕಿಲೋಮೀಟ್ರ್ ಓಡೈತಿ. ಒಂದು ಹದಿನಾಲ್ಕು ಸಾವಿರ ಕಿಲೋಮೀಟ್ರ್ ಓಡಿತ್ತು, ಅದು ಎರಡು ಸಾವಿರದ ಇಪ್ಪತ್ತು ಮಾಡಲ್. ಗಾಡಿ ಅನ್ಕಿ ಹುಡ್ಕ್ಯಾಡಿ ಮೂರು ಗಾಡಿ. ಇಷ್ಟು ದೊಡ್ಡ ಮೇಳ ಬರೀ ಮೂರು ಎಸ್ ಎಕ್ಸ್ ಪ್ಲಸ್ ಗಾಡಿ ಸಿಕ್ಕವ. ಸೊ ನೋಡ್ಬೇಕು, ಅವ ನಮ್ಮ ಫ್ರೆಂಡ್ ಏನಂತಾನೆ, ಮನೆಗೆ ಹೋಗಿ ಮಾತಾಡಿ ಡಿಸ್ಕಷನ್ ಮಾಡಿ. ಅವ್ನ ಬಜೆಟ್ ಮೀರಿ ಐತಿ ಅದು ಗಾಡಿ, ಅವ್ನ ಕಡೆ ಇರೋದು ಬಜೆಟ್ ಸ್ವಲ್ಪ ಕಡಿಮೆ ಐತಿ. ಸೊ ನೋಡ್ಬೇಕು, ಅವ ಈಗ ಬಜೆಟ್ ಜಾಸ್ತಿ ಮಾಡ್ಕೋತಾನೋ ಏನು ಗಾಡಿ ಬೇರೆ ತೊಗೋತಾನೋ, ಅವ್ನಿಗೆ ಬಿಟ್ಟಿದ್ದು. ಅವ್ರ ಮನೆಗೆ ಹೋಗಿ ಕೇಳಿ ಮಾತಾಡಿ ತೊಗೊಳ್ಳೋಣ ಅಂದಾನ. ಒಂದು ಇಲ್ಲಿ ಐತಿ, ಆರ್ಮಿ ಕಲರ್ ಬೈಕ್ ಐತಿ, ಒಂದು ರೆಡ್ ಐತಿ ಫುಲ್, ಒಂದು ಬ್ಲೂ ಐತಿ. ರೆಡ್ ಇರೋದು ಇಲ್ಲೇ ಟೆಂಟ್ ಹಾಕ್ಯಾರಲ್ಲ, ಇಲ್ಲೇ ಒಳಗಡೆ ರೆಡ್ ಕಲರ್ ಎಕ್ಸ್ ಪ್ಲಸ್ ಇಲ್ಲಿ ಒಳಗೆ ಐತಿ. ಇನ್ನೊಂದು ಬ್ಲೂ ಆ ಕಡೆ ಪೂರ್ತಿ ಎಂಡಿಗಿತ್ತು, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಇನ್ನೊಂದು ಆರ್ಮಿ ಕಲರ್ ಇದ್ದಿದ್ದು ಅಲ್ಲಿ, ಅದು ಶ ಅಲ್ಲಿ ಒಳಗೆ ಶೆಡ್ನ್ಯಾಗ ಹಚ್ಚಿದ್ರು. ಸೊ ಗಾಡಿ ಅನ್ಕಿ ಮೂರು ಸಿಕ್ಕಾವ, ನೋಡೋಣ. ಒಂದು ವೀಕ್ ಟೈಮ್ ಐತಿ, ಹೋಗಿ ಅವ್ನು ನಮ್ಮ ಫ್ರೆಂಡ್ ಮನ್ಯಾಗ ಏನೇನು ಮಾತಾಡ್ತಾನೆ ಕೇಳ್ತಾನೆ, ಬೇರೆ ತೊಗೋತಾನೋ ಅದಕ್ಕೆ ರೊಕ್ಕ ಜಮಾ ಮಾಡ್ತಾನೋ ನೋಡ್ಬೇಕು, ಗೊತ್ತಿಲ್ಲ. ಸೊ ನಾವೇನ್ಕಿ ಮೇಳ ನೋಡಿ ವಾಪಸ್ ಮನೆ ಕಡೆ ಪೋಯ್ ಆಗಾಕತ್ತೀವಿ.
ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಯೂಟ್ಯೂಬ್ ಚಾನಲಿಗೆ ಹೊಸವಾಗಿದ್ದರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬೆಲ್ ಐಕನ್ ಒತ್ತಿರಿ, ಅಂದ್ರೆ ನಾವು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತೈತಿ.